Audio Jungle. Audio Jungle.
ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸಲ್ ನಾನು ಕೂಡ್ಲಿಗಿ ತಾಲೂಕಿನ ಖಾನ ಹೊಸಳ್ಳಿ ಒಂದು ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಂಥಾಲಯಕ್ಕೆ ನಾನು ಭೇಟಿ ಕೊಟ್ಟಿದ್ದೀನಿ. ಬಹುಶಃ ಸ್ನೇಹಿತರೆ, ಇವತ್ತು ದೃಶ್ಯದಲ್ಲಿ ನೋಡ್ಬೋದು, ಈ ಹೊಸ ಕಟ್ಟಡ ಇದು ಗ್ರಂಥಾಲಯ. ಇಲ್ಲಿ ಸಾರ್ವಜನಿಕರು ಡೈಲಿ ವಿಸಿಟ್ ಮಾಡ್ತಾರೆ. ಆದರೆ ಕೂಡ ಇಲ್ಲಿ ಮೇಲ್ವಿಚಾರಕರು ಇನ್ನೂ ಯಾರೂ ನೇಮಕ ಆಗಿಲ್ಲ.
ಶೌಚಾಲಯಗಳು ಇದೆ, ಎಲ್ಲ ಇದೆ ಸರ್. ಫ್ಯಾನ್ ವ್ಯವಸ್ಥೆ, ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ ಸರ್.
ಫ್ಯಾನ್ ಎಲ್ಲ ತಿರುಗ್ತಾವ ಸರ್ ಇವೆಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ತಿರುಗ್ತಾರೆ.
ಎಲ್ಲ ನೀರಿನ ವ್ಯವಸ್ಥೆ ಏನು ಸಮಸ್ಯೆ ಇಲ್ಲ, ಕುಡಿಯೋ ನೀರು ಸಿಗ್ತೈತೆ.
ಹಾಂ, ಅಂದರೆ ಇದೇ ಬಿಲ್ಡಿಂಗ್ ಇತ್ತು ಸರ್ ಮೊದಲಿಂದ ಇದು?
ಇಲ್ಲ, ಇದು ಹೊಸ ಬಿಲ್ಡಿಂಗ್.
ಅಂಜಿನಪ್ಪ, ತಾವೇನು ಡೈಲಿ ವಿಸಿಟ್ ಮಾಡ್ತೀರಾ?
ಇರ್ತೀವಿ ಸರ್, ಇಲ್ಲೇ ನಮ್ಮದು ಶಾಪ್ ಇರುತ್ತೆ, ಇರ್ತೀವಿ. ಬೆಳಗ್ಗೆ ಓಪನ್ ಮಾಡ್ತಾರೆ, ಸೋಮವಾರ ದಿನ ರಜೆ ಮಾಡ್ತಾರೆ, ಸಾಯಂಕಾಲನೂ ಇರ್ತಾರೆ, ಸಾಯಂಕಾಲ ಗಂಟ. ಆಮೇಲೆ ಇಲ್ಲಿ ಯುವಕರು, ಆಮೇಲೆ ಹಲವಾರು ಯಜಮಾನ್ರು ಎಲ್ಲ ಬಂದು ಪೇಪರೆಲ್ಲ ಓದ್ತಾರೆ ಸರ್. ಒಂದು ಸ್ವಲ್ಪ ಪಂಚಾಯತಿ ಕಡೆಯಿಂದ ಇವರಿಗೆಲ್ಲ ಒಂದು ಸ್ವಲ್ಪ ಗೈಡೆನ್ಸ್ ಕೊಡ್ಬೇಕು ಸರ್. ಬುಕ್ಗಳಾಗಲಿ, ಈ ಹೊಸ ಮಾಹಿತಿ ಏನೇನು ಬರುತ್ತೆ ಅವರಿಗೆಲ್ಲ ಕೊಟ್ಟರೆ ಅವ್ರಿಗೆ ಒಂದು ಸ್ವಲ್ಪ ಐಡಿಯಾ ಬರುತ್ತೆ ಸರ್. ಹಂಗಾಗಿ ನೋಡಿರಿ, ನೀರಿನ ವ್ಯವಸ್ಥೆಯೂ ಇಲ್ಲ, ಮಾಡಿಕೊಡ್ಬೇಕು ಅವರು ಪಂಚಾಯತಿ ಕಡೆಯಿಂದ ಒಂದು ಸ್ವಲ್ಪ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದರೆ ಇಲ್ಲಿ ಬಂದು ಬಿಸಿಲು ಇರುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ ಸರ್. ಬಂದು ನೀರು ಕುಡಿದು ಓದಿ ಹೋಗ್ತಾರೆ. ಬುಕ್ಕುಗಳು ಎಲ್ಲ ಒಂದು ಸ್ವಲ್ಪ ಡಿಜಿಟಲ್ಲು ಇವೆಲ್ಲ ಏನೇನು ಹೊಸ ಇವು ಬರ್ತಾವ ಅವನ್ನೆಲ್ಲ ಕೊಟ್ರೆ ಸರ್, ಕೊಟ್ಟರೆ ಯುವಕರಿಗೂ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ ಸರ್.
ಒಂದು 100-150 ರೂಪಾಯಿದು ಒಂದು ಕ್ಯಾನ್ ನೀರಿನ ವ್ಯವಸ್ಥೆ ಮಾಡಿಲ್ಲ.
ಮಾಡಿಕೊಡ್ಬೇಕು ಸರ್, ಮಾಡಬೇಕು, ಮಾಡಿಲ್ಲ. ಮುಂದೆ ಈಗ PDOಗಾಗಲಿ ಪಂಚಾಯತಿಗಾಗಲಿ ಒಂದು ಸ್ವಲ್ಪ ಹೇಳಿ ವ್ಯವಸ್ಥೆ ಮಾಡ್ಬೇಕು ಸರ್. ಈಗ ಯಾಕಂದರೆ ಎಲ್ಲ ಬರ್ತಿರ್ತಾರೆ, ಈಗ ಬಿಸಿಲು, ಇಲ್ಲ ಬಸ್ ಸ್ಟ್ಯಾಂಡು, ಆಟೋ ಸ್ಟ್ಯಾಂಡ್ ಇರೋದ್ರಿಂದ ಎಲ್ಲರೂ ಬಂದು ಕೂತ್ಕೊಂತಾರೆ, ಬುಕ್ಕು ಓದ್ತಾರೆ. ನೀರಿನ ಅವಶ್ಯಕತೆನೂ ಐತಿ. ಆಮೇಲೆ ಒಂದು ಲೆಟ್ರಿನ್ ವ್ಯವಸ್ಥೆನೂ ಇದ್ದರೆ ಅನುಕೂಲ ಆಗುತ್ತೆ ಸರ್. ಇಲ್ಲೆಲ್ಲ ಎಲ್ಲ ಹೊರಗಡೆ ಹೋಗ್ತಾರೆ. ಹಂಗಾಗಿ ಒಂದು ಸ್ವಲ್ಪ ಯಾಕಂದರೆ ಇಲ್ಲಿ ಒಂದು ಪ್ರೆಗ್ನೆಂಟ್ ಇರೋಂಥ ಹೆಣ್ಮಕ್ಳಾಗಲಿ, ಸಣ್ಣ ಮಕ್ಕಳು ಅಂತಾರಾಗಿರಲಿ ಬಂದರೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಅವರಿಗೆಲ್ಲ. ಒಂದು ಅನುಕೂಲ ಮಾಡಿಕೊಟ್ರೆ ಎಲ್ಲ ಅನುಕೂಲ ಆಗುತ್ತೆ ಸರ್. ಸರ್ ಯಾಕಂದರೆ ಈಗ ಒನ್ ಟೈಮ್ ಎಲ್ಲ ಬಂದು ಹೋಗ್ಯಾರಂದ್ರೆ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಸರ್. ನೀರು ಸಿಗುತ್ತೆ, ಇಲ್ಲಿ ಕುತ್ಕೊಳಕ್ಕೆ ಫ್ಯಾನ್ ಇರುತ್ತೆ, ಬುಕ್ಕನ್ನು ಒಳ್ಳೊಳ್ಳೆ ಬುಕ್ ಇದಪ್ಪ ಓದಿದ್ರೆ ನಮಗೆ ನಾಲೆಡ್ಜ್ ಬರುತ್ತೆ ಅಂತ ಎಲ್ಲ ಅನುಕೂಲ ಆಗುತ್ತೆ ಸರ್. ಎಲ್ಲ ಮಾಡಿಕೊಡ್ಬೇಕು ಸರ್.
ಇಲ್ಲಿ ಈ ವಾರ್ಡಿಗೆ ಸಂಬಂಧಪಟ್ಟಕ್ಕಂಥ ಯಾರೋ ಮೆಂಬರ್ಗಳು ಇರ್ತಾರೋ ಅದನ್ನು ಅವ್ರು ಗಮನ ಹರಿಸ್ಬೇಕು. ಇಲ್ಲಿ ಗಮನ ಹರಿಸಿ PDO ಅವ್ರ ಮುಖಾಂತರ ಗಮನಕ್ಕೆ ಹಾಕಬೇಕು. ಅಥವಾ PDO ಅವ್ರು ಏನಾದ್ರು ಗಮನ ಹರಿಸಲಿಲ್ಲ ಅಂದಾಗ EO ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ಅವ್ರ ಗಮನಕ್ಕೆ ತಂದರೆ ಈ ಸಮಸ್ಯೆನ ಬಗೆಹರಿಸಬಹುದು.
ಹೆಂಗೆ ನೀ ಅಪಾಯಿಂಟ್ಮೆಂಟ್ ಅದೇ ಇದು?
ಪಂಚಾಯತಿ ಕಡೆಯಿಂದ ಟೆಂಪ್ರವರಿಯಿಂದ ತಗೊಂಡ್ರು ಸರ್.
ಹಾಂ, ನೀವು ಅಲ್ಲಿ ಪಂಚಾಯತಿಲಿ ಕೆಲಸ ಮಾಡ್ತಾ ಇದೀಯಾ?
ಇಲ್ಲ ಸರ್.
ಇಲ್ಲ. ಎಷ್ಟೇ ವಯಸ್ಸು ನಿಂದು?
ನಂದು 22 ಇದೆ ಸರ್, 22 ವರ್ಷ ಸರ್.
ಹ್ಞೂ, 22 ವರ್ಷ. ಹಾಂ, ಏನು ಓದಿರಿ ನೀವು?
ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್.
ಡಿಗ್ರಿ ಕಂಪ್ಲೀಟ್ ಆಗಿದೆ. ಹಾಂ, ಏನೇನು ಕೆಲಸ ಇರುತ್ತೆ ನಿನಗಿಲ್ಲಿ?
ಡೈಲಿ ಪೇಪರ್ ಹಾಕೋದು, ನೀಟ್ನೆಸ್ ಮೇಂಟೈನ್ ಮಾಡೋದು, ಮೇಲೆ ಬುಕ್ಸ್ಗಳು ಯಾರನ್ನ ಬಂದು ಬುಕ್ಸ್ಗಳು ಕೊಡೋದು.
ಹಾಂ, 3 ತಿಂಗಳಿಂದ ನೀರಿಲ್ಲ. ಹಾಂ ಹಾಂ, ಈ ಫ್ಯಾನೆಲ್ಲ ತಿರುಗ್ತಾವೆ ಇವೆಲ್ಲ? ಎಲ್ಲ ಇದಾವೆ.
ಹಾಂ ಸರ್, ಕರೆಂಟ್ ಇದೆ ಸರ್.
ಕರೆಂಟ್ ಇದೆ?
ಸೈನ್ ಏನು ಇಲ್ಲ ಸರ್, ಮಾಡಿಲ್ಲ, ಮಾಡ್ತಿಲ್ಲ ಸರ್.
ವಿಸಿಟರ್ಸ್ ಬುಕ್ ಇಲ್ಲ?
ಇಲ್ಲ ಸರ್, ಇಲ್ಲ ಸರ್.
ವಿಸಿಟರ್ಸ್ ಪುಸ್ತಕ ಕೊಟ್ಟಿಲ್ಲ ನಿನಗೆ?
ಇಲ್ಲ ಸರ್, ಮೇಲೆ ಇದ್ದರೆ ಅವ್ರೇನು ಅದೇನು ಬೇಡಪ್ಪ ಅಂತ ಹೇಳಿದ್ರು ಸರ್.
ಯಾರು ಹೇಳಿದ್ರು ಬೇಡ ಅಂತ?
ಅವ್ರೇನು ಹೇಳಿಲ್ಲ ಸರ್, ನಾನೇ ಇಲ್ಲಿ ಇಟ್ಟಿಲ್ಲ ಸರ್. ಅವರು
ವಿಸಿಟರ್ಸ್ ಪುಸ್ತಕ ಬೇಡ ಅಂತ ಯಾರು ಹೇಳಿದ್ದು?
ಇಕ್ಕಿಲ್ಲ ಸರ್, ಅವರು ಬೇಡ ಅಂತ ಹೇಳಿ ಸರ್.
ಹ್ಞೂ, ಹಾಂ, ಪಂಚಾಯತ್ ಕಡೆಯಿಂದ ಬೇಡ ಅಂತ ಹೇಳಿದ್ರಾ?
ಪಂಚಾಯತಿ ಕಡೆಯಿಂದ ಬೇಡ ಅಂತ ಹೇಳಿದ್ರು ಸರ್. ಹಾಂ ಸರ್,
ವಿಸಿಟರ್ಸ್ ಪುಸ್ತಕ ಬೇಡ ಅಂತ ಹೇಳಿದ್ರಾ? ಯಾರು ಹೇಳಿದ್ದು?
ಅವರೇ ಹೇಳಿದ್ರು ಸರ್. PDO ಅವರು, ಅವು ಹಳೆ ರಿಟೈರ್ಡ್ ಹೋದ್ರಲ್ಲ ಸರ್, ಬಸಮ್ಮ ಮೇಡಮ್ ಅಂತ.
Basam madam PDO.
ಹಾಂ ಹೇಳಿ.
ವಿಸಿಟರ್ಸ್ ಪುಸ್ತಕ ಸೈನಿಗೆ ಏನು ಮಾಡಿಸ್ಬೇಡ ಅಂತ ಇಟ್ಟಿಲ್ಲ.
ಇಲ್ಲಿ ಏನು ಇಟ್ಟಿಲ್ಲ ಸರ್ ಅದನ್ನು.
ನೀರು ಇಡಬೇಡ ಅಂತ ಹೇಳಿದ್ರ ಅವರು?
ಇಲ್ಲ ಇಲ್ಲ ಸರ್, ಇಟ್ಟರೆ ಅಂತ ಹೇಳಿದ್ರು ಸರ್.
ಇಡ ಅಂತ ಹೇಳಿದ್ರು, ನೀನು ಇಟ್ಟಿಲ್ಲ ಅಷ್ಟೇ. ಹಾಂ, ಯಾರ್ಯಾರು PDO ಇಲ್ಲಿ ಬರ್ತಾರಾ, ವಿಸಿಟ್ ಮಾಡ್ತಾರಪ್ಪ?
PDO ಇಲ್ಲ ಸರ್, ಬರಲ್ಲ.
ಬರಲ್ಲ ಅಸಲು. ಏನೇ ಹೆಸರು ಅವ್ರದ್ದು?
PDO ಇವು ಭರತ್ ಅಂತ ಹೊಸಬ್ರು ಬಂದರು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.